Hi friends, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತಿನ ನನ್ನ ರೊಟೀನ್ ಹೆಂಗಿದೆ ಅಂಥೇಳಿ ನಿಮ್ಮ ಮುಂದೆ ಶೇರ್ ಮಾಡಾತ್ನು, ನೋಡ್ಕೊಂಡು ಬರ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎದ್ದ ತಕ್ಷಣ ನಾನು ಫಸ್ಟ್ ನೀರು ಕಾಯಕ ಇಟ್ನಿ. ನೀರು ಕಾಯಕ ಇಟ್ಟಿಂದ ಮನೆ ಎಲ್ಲ ಸ್ವಚ್ಛಂಗೆ ಕಸ ಹುಡ್ಗಾತಿದ್ನಿ. ನಾನು ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಮಕ್ಕೊಂಡಿರ್ತನು. ಬಾಂಡೆ ಅದು ಎಲ್ಲ ತಿಕ್ಕಿಟ್ಟು ಡಬ್ಬ ಹಾಕಿ ಮಕ್ಕೊಂಡಿರ್ತನು. ಎದ್ದ ಕೂಡಲೇ ಕಸ ಹುಡ್ಗುದು, ಜಳಕ ಮಾಡೋದು ಇದಷ್ಟ ಆಗಿರ್ತೈತೆ ನಂದು. ಕಸ ಹುಡುಗಿನಿ, ಆಮೇಲೆ ಹೊರಗಿಂದು ಹುಡುಗ್ಬೇಕಾಗಿತ್ತು ರೀ. ಹೊರಗಿಂದ ಹುಡುಗ ಹುಡುಗ್ಬೇಕಂತ ಹೇಳಿ ಬಾಗ್ಲ ತೆಗೆದ್ನಿ. ಗಾಳಂತೂ ಸಿಕ್ಕಾಪಟ್ಟೆ ಬಿಟ್ಟಿತ್ತು. ಅದಕ್ಕಾಗಿ ನಾನು ಏನು ಮಾಡಿ, ಹೊಳ್ಳಿ ಬಾಗ್ಲ ಮುಚ್ಚಿ ಕಸ ಎಲ್ಲ ಹಾರಿ ಹೋತ್ರಿ. ಮತ್ತು ಹೊಳ್ಳಿ ಕಸ ಹುಡುಗ್ಲಾತ್ನಿ ನೋಡಿರಿ. ಮತ್ತು ಕಸ ಹುಡುಗಿ ನಾ ಏನು ಇಲ್ಲೇ ತುಂಬಲಿಲ್ಲ, ಅದನ್ನ ಹೊರಗೆ ತೊಗೊಂಡು ಹೋದ್ನಿ. ಕಸ ಅಲ್ಲೇ ಒಮ್ಮೆ ತುಂಬಿರ ಆತಳಂಥೇಳಿ. ಈ ಸೈಡ್ದು ಏನಿರ್ತೈತಿಲ್ಲ ನಾವು ಹುಡ್ಕೋಬೇಕಾಗಿರ್ತೈತಿ. ಒನ್ ಡೇ ನಾವು ಹುಡುಕ್ತೀವಿ, ಒನ್ ಡೇ ನಮ್ಮ ಮುಂದಿನವ್ರು ಹುಡುಕ್ತಾರೆ, ಆ ಕಡೆದೇನ ಅವ್ರು ಹುಡುಕ್ತಾರೆ. ಈ ಬಾಲ್ಕನಿ ಒಳಗಿಂದ ನಾವು ಹುಡುಕ್ತೀವಿ ಡೈಲಿ. ಅಲ್ಲಿ ಯಾರಿಲ್ಲ, ಇವಾಗೆಲ್ಲ ಸೂಟಿಗೆ ಹೋಗಿದ್ದಾರೆ. ಕಸ ಎಲ್ಲ ತುಂಬಿನಿ. ಆಮೇಲೆ ಮಾವಿನಕಾಯ್ದ ಎಲ್ಲಿ ಟೊಂಗಿ ತೊಗೊಂಡು ಬಂದಿದ್ದೆವು. ಯಾಕಂತಂದ್ರೆ ಇವತ್ತು ಬಾಕ್ಲಿ ಹಾಕ್ಬೇಕಂತ ಹೇಳಿ ತೊಗೊಂಡು ಬಂದಿದ್ದೆವು. ಅದು ಇಲ್ಲಿ ನಮ್ಮ ಡ್ಯೂಟಿ ಮಾಡಲ್ಲಿ ನಮ್ಮ ಯಜಮಾನ್ರು ತೊಗೊಂಡು ಬಂದಿದ್ದರು. ನಿನ್ನೆ ಮಾರ್ಕೆಟ್ ಒಳಗೆ ಕೇಳ್ದೀವಿ ರೀ, ಒಂದು ಟೊಂಗಿಗೆ ಇಪ್ಪತ್ತು ರೂಪಾಯಿ ಅಂತ ಹೇಳ್ರಿ ಇಷ್ಟ ಟೊಂಗಿಗೆ. ಅದಕ್ಕೆ ಇವ್ರು ಏನಂದರು, ಬ್ಯಾಡ ಅಲ್ಲಿ ಇವತ್ತು ಗೇಟ್ನ್ಯಾಗ ಡ್ಯೂಟಿ ಐತಿ, ನಾ ತೊಗೊಂಡು ಬರ್ತನು ಅಂತಂದರು. ಅದಕ್ಕಾಗಿ ನಾನು ಹೌದಾ ಆಯ್ತಳತ್ತಂದು ಸುಮ್ಮ ಬಿಟ್ಟು ಬನ್ನಿ. ಭಾಳ ಹೊಲಸಿದ್ದು ರೀ ಅವೆಲ್ಲ, ಅವನ್ನ ಕ್ಲೀನ್ ಮಾಡಿ ಇವಾಗ ಎಲೆ ಎಲೆ ಹರ್ಕೊಳತ್ತಿದ್ನಿ. ಬಾಕ್ಲಿಗೆ ಕಟ್ಟಾಕಿ ಹಿಂಗೆ ಪೂರ ಕಟ್ಟಲಿಲ್ಲ ನಾ, ಒಂದೊಂದು ಹಾಕಿ ಈ ಥರ ಜೋಡಿಸಿ ದಾರ್ನ್ಯಾಗ ಹಾಕಿ ಕಟ್ಟಿ ಕಟ್ನ್ರಿ ನಾ. ವಯಸ್ಸು ಕರೆಕ್ಟಾಗಿ ಬರಾತಿಲ್ಲ, ಯಾಕಂದ್ರೆ ನೆಗಡಿ ಕೆಮ್ಮ ಜೋರು ಬಂದೈತ್ರಿ. ಎರಡು ಮೂರು ದಿನ ಆತ ವೀಡಿಯೋ ಹಾಕಿರಲಿಲ್ಲ, ಅದಕ್ಕಾಗಿ ಸ್ಕಿಪ್ ಮಾಡಬಾರ್ದು ಅಂಥೇಳಿ ನಾನು ಇವತ್ತು ವೀಡಿಯೋ ಮಾಡಿ ಹಾಕತ್ತೇನಿ ನೋಡಿರಿ. ಈ ಥರ ಪೋಣ್ಸಿದ್ ನಾನು. ಎಂಥ ತೋರಣ ಹಾಕ್ರು ನಾವು ಬಾಗ್ಲಿಗೆ ಮಾವಿನಕಾಯಿಲಿ ಹಾಕಿದ್ವಿ ಅಂದ್ರೆ ಎಷ್ಟು ಚಂದ ಕಾಣಿಸ್ತೈತಲ್ರಿ. ಅದೆಲ್ಲ ಆಗಿಂದ ಪರ್ಶಿ ಒರೆಸಾತಿದ್ನಿ. ಇವತ್ತು ಯುಗಾದಿ ಹಬ್ಬ ಅಲ್ರಿ, ಅದಕ್ಕೆ ಎಲ್ಲ ಜಲ್ದಿ ಎದ್ದು ಕ್ಲೀನ್ ಮಾಡ್ಕೊಳತ್ತಿದ್ನಿ. ಯುಗಾದಿ ಅಂದ್ರೆ ನಮಗೆಲ್ಲರಿಗೂ ಹೊಸ ದಿನ ನೋಡ್ರಿ ಇದು. ಡೈಲಿ ರೊಟೀನ್ ಶೇರ್ ಮಾಡಿರಿ ಅಂತ ಹೇಳಿ ಕಮೆಂಟ್ ಹಾಕಿದ್ರು ಒಬ್ರು. ಅದಕ್ಕಾಗಿ ನಾನು ಇವತ್ತು ಯುಗಾದಿನೂ ಇತ್ತು ಹೆಂಗಾರು ಅಂಥೇಳಿ ಡೈಲಿ ರೊಟೀನ್ ಶೇರ್ ಮಾಡ್ರೆ ಆಯಿತು ಅಂಥೇಳಿ ಡೈಲಿ ರೊಟೀನ ವೀಡಿಯೋ ಮಾಡಿ ಹಾಕೇನ್ರಿ. ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಒಳಗೆ ಹೇಳ್ರಿ. ಪೂರ್ತಿ ವೀಡಿಯೋ ನೋಡಿರಿ, ಸ್ಕಿಪ್ ಮಾಡದೆ ನೋಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಆಮೇಲೆ ಹೊರಗಿಂದು ಕಸ ಹುಡುಗಿದ್ನಿ, ಅದನ್ನೂ ಒರೆಸ್ಲಾತಿದ್ನಿ. ಒರೆಸಿದಾಗಿಂದ ಜಳಕ ಮಾಡಿ ಬಂದ ರಂಗೋಲಿ ಹಾಕಾತಿದ್ನಿ.
ರಂಗೋಲಿ ಹಾಕೋದ್ರಿಂದ ನಮ್ಮ ಮನೆಗೆ ಒಂದು ಚಂದ ನೋಡ್ರಿ. ರಂಗೋಲಿ ಹಾಕಿದ್ವಿ ಅಂದ್ರೆ ಒಂದು ಕಳಿನ ಬೇರೆ ಇರ್ತೈತಿ ನಮ್ಮ ಮನೆ ಮುಂದೆ. ಇಲ್ಲಿ ಡೆಲ್ಲಿ ಒಳಗಂತೂ ಯಾರೂ ಡೈಲಿ ರಂಗೋಲಿ ಹಾಕಲ್ಲ. ನಂಗೆ ಕೇಳ್ತಿರ್ತಾರೆ ಅವ್ರು, ನೀ ಏನು ಡೈಲಿ ರಂಗೋಲಿ ಹಾಕ್ತಿಲ್ಲ ಅಂಥೇಳಿ. ಇಲ್ಲ, ನಮ್ಮ ಕಡೆ ಎಲ್ಲ ಡೈಲಿ ಹಾಕ್ತೀವಿ ನಾವು ಅಂತ ನಾ ಹೇಳ್ತಿರ್ತನು. ಇಲ್ಲಿ ಡೈಲಿ ಇವರೆಲ್ಲ ರಂಗೋಲಿ ಹಾಕಂಗಿಲ್ಲ, ದೀಪಾವಳಿಗೆ ಅಷ್ಟೇ ರಂಗೋಲಿ ಹಾಕ್ತಾರೆ. ದೇವ್ರ ಗುಡಿಯಾಗಾದರೂ ಇವ್ರು ರಂಗೋಲಿ ಹಾಕೋದೇ ಇಲ್ಲ ಕಡೆ. ನಾನು ರಂಗೋಲಿ ಬಿಡಿಸಿ ಅಚ್ಚಿಕಿಚ್ಚಿಕ್ಕ ಪಾದ ಅಷ್ಟು ತೆಗೆದ್ನಿ. ಹೆಂಗಿತ್ತು ನನ್ನ ರಂಗೋಲಿ ಅಂಥೇಳಿ ಕಮೆಂಟ್ ಮಾಡಿರಿ. ತೋರಣ ಕಟ್ಟಿದ್ನಿ. ಇವತ್ತು ದೇವ್ರ ನೈವೇದ್ಯಕ್ಕೆ ಅಂಥೇಳಿ ನಾನು ಸ್ವೀಟ್ ಪೊಂಗಲ್ ಮಾಡಾತಿದ್ನಿ. ಸ್ವೀಟ್ ಪೊಂಗಲ್ ಹೆಂಗೆ ಮಾಡೋದಂಥೇಳಿ ನಾನು ನಿಮ್ಮ ಮುಂದೆ ಶೇರ್ ಮಾಡಾತ್ನು. ನಾನು ಒಂದು ಬಟ್ಲ ಆಗಷ್ಟ ಅಕ್ಕಿ ಹಾಕಿನಿ, ಒಂದು ಬಟ್ಲ ಆಗಷ್ಟ ಹೆಸರು ಬೇಳೆ ಹಾಕಿನಿ. ಎರಡೂ ಸಮಾನ ಹಾಕ್ಕೋಬೇಕು. ನಾವು ಯಾವ ಸೈಜ್ ಮ ಎಷ್ಟು ಮಾಡ್ತಿರ್ತೀವಲ್ಲ ಅಷ್ಟು ಎರಡು ಸಮಾನವಾಗಿ ಹಾಕ್ಕೋಬೇಕು. ಆಮೇಲೆ ನಾನು ಎರಡು ಸಲ ನೀರು ಹಾಕಿ ತೊಳೆದ್ನಿ ರೀ. ಅಕ್ಕಿ ಮತ್ತು ಬ್ಯಾಳೆ ಎರಡು ಹಾಕಿದ್ನೆಲ್ಲ, ಎರಡು ಒಮ್ಮೆ ತೊಳೆದ್ನಿ. ನೀವು ಯಾವ ಥರ ಮಾಡ್ತೀರಂಥೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನೀವು ಇದೇ ಥರ ಮಾಡ್ತೀರಾ ಅಥವಾ ಬೇರೆ ಥರ ಮಾಡ್ತೀರಾ ಅಂಥೇಳಿ. ನಾನು ವೀಡಿಯೋ ನೋಡಿಬಿಟ್ಟು ಮಾಡಾತನು. ನಾನು ಎರಡು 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 ಕಪ್ ಹಾಕಿದ್ನಲ್ರಿ, ಅದಕ್ಕೆ ನಾನು ನಾಲ್ಕು ಕಪ್ ನೀರು ಹಾಕಾತ್ನು. ಅಂದ್ರೆ ಸ್ವಲ್ಪ ಜಾಸ್ತಿನ ನೀರು ಹಾಕ್ಬೇಕು ಅದಕ್ಕೆ. ಉಪ್ಪೇನು ಜಾಸ್ತಿ ಹಾಕ್ಬಾರ್ದ್ರಿ, ಹೌದೋ ಅಲ್ಲೋ ಅನ್ನಷ್ಟು ಉಪ್ಪು ಹಾಕ್ಕೋಬೇಕು. ಆಮೇಲೆ ಈಗ ಮುಚ್ಚಿ ಇಟ್ನಿ ಗ್ಯಾಸ್ ಮೇಲೆ. ನಾಲ್ಕು ಸೀಟಿ ಹೊಡೆಸ್ರಿ ಇದಕ್ಕೆ. ಆಚೆ ಕಡೆ ಗೆಣಸು ಕುದಿಯಾಕೆ ಇಟ್ಟಿದ್ನಿ, ಈಚೆ ಕಡೆ ಅಕ್ಕಿ ಬ್ಯಾಳೆ ಎರಡೂ ಇಟ್ಟಿದ್ನಿ. ಆಮೇಲೆ ಬೆಲ್ಲ ಒಡ್ಕೊಲಾತಿದ್ನಿ. ನೀವು ಸ್ವೀಟ್ ಎಷ್ಟು ಹಾಕ್ತೀರಂಥೇಳಿ ನಿಮ್ಮ ಮೇಲೆ ಡಿಪೆಂಡ. ನೀವು ಒಬ್ರೊಬ್ರು ಜಾಸ್ತಿ ತಿಂತಿರ್ತೀರಿ, ಒಬ್ರೊಬ್ರು ಕಡಿಮೆ ತಿಂತಿರ್ತಾರೆ. ನಾನು ಸ್ವಲ್ಪ ಹಾಕತ್ನು, ನಮ್ಮ ಮನ್ಯಾಗ ಸ್ವೀಟ್ ಜಾಸ್ತಿ ತಿನ್ನಂಗಿಲ್ಲ. ಅದಕ್ಕೆ ಒಂದು ಈಸ ನೀರು ಹಾಕಿದ್ನಿ ಬೆಲ್ಲಕ್ಕೆ. ಯಾಕಂತಂದ್ರೆ ಬೆಲ್ಲದೊಳಗೆ ಕಸ ಕಡ್ಡಿ ಏನಾರ ಇರ್ತೈತಿ, ಅದಕ್ಕಾಗಿ ಹಂಗೆ ಡೈರೆಕ್ಟ್ ಹಾಕಬಾರ್ದು. ಒಂದು ಸ್ವಲ್ಪ ನೀರು ಹಾಕಿ ಕರಗಿಸಿ ಆಮೇಲೆ ಸೋಸ್ಬೇಕು. ನೋಡಿರಿ, ನಾನು ಕುದಿಸಿದ್ಲ ಈ ಥರ ಆಗಿತ್ತದ. ನೋಡಿರಿ, ನಾನು ಕುದ್ದಿತ್ತದ ಬೆಲ್ಲ ಕುದ್ದಿಂದ ಸೋಸಿ ಹಾಕಾತ್ನು. ನೀವು ಹಂಗೆ ಮಾಡಿರಿ, ಯಾಕಂದ್ರೆ ಅದ್ರಾಗ ಬೆಲ್ಲನೊಳಗೆ ಏನರ ಕಸ ಅದು ಇರ್ತಾವೆ. ಆಮೇಲೆ ನಾನು ಎರಡು ಸ್ಪೂನ್ ತುಪ್ಪ ಹಾಕಾತೇನೆ ರೀ. ತುಪ್ಪ ಹಾಕಿಂದ ತುಪ್ಪ ಗಟ್ಟಿಯಾಗಿರ್ತೈತಿಲ್ಲ, ಅದು ಕರಗಬೇಕು. ಆಮೇಲೆ ನಿಮ್ಮ ಹತ್ರ ಡ್ರೈ ಫ್ರೂಟ್ಸ್ ಗೋಡಂಬಿ ಆಗಲಿ ಬದಾಮ್ ಆಗಲಿ ಏನಾರ ಇದ್ರೆ ನೀವು ಕರಿದ ಹಾಕೋಬೋದು. ನಾನು ಬದಾಮ ಮತ್ತು ಒಣ ಕೊಬ್ಬರಿ ಇತ್ತು, ಅದನ್ನ ಕರಿದು ಹಾಕಿ ತುಪ್ಪ ಎಲ್ಲ ಕೂಡೆ ಹಾಕಿ ನಾನು ಹಾಕಿ ಒಂದು ಸಲ ಗ್ಯಾಸ್ ಮೇಲೆ ಇಟ್ಟ ಕಾಸಿ ದೇವ್ರಿಗೆ ತೆಗ್ಯಾತಿದ್ನಿ ನೈವೇದ್ಯಕ್ಕೆ ಹೇಳಿ. ಪಟಾಪಟ್ ಅಂಥೇಳಿ ಮಾಡ್ಕೊಳ್ಬೋದು ನೋಡ್ರಿ ದೇವ್ರಿಗೆ ನೈವೇದ್ಯಕ್ಕೆ ಅಂಥೇಳಿ. ಹೆಂಗಿತ್ತು ಅಂಥೇಳಿ ಕಮೆಂಟ್ ಮಾಡಿರಿ. ಇವಾಗ ನಾನು ಪೂಜೆ ಮಾಡ್ಬೇಕಂಥೇಳಿ ಎಲ್ಲ ದೇವ್ರ ತೆಗೆದು ಇಡಾತಿದ್ನಿ.
ನಮ್ದು ದೇವ್ರದ್ದು ಜಗಲಿ ಸಾಂದೈತ್ಲ, ಅಲ್ಲಿ ಏನು ಸಾಮಾನು ಇಡಾಕು ಬರಂಗಿಲ್ಲ. ಅದಕ್ಕಾಗಿ ನಾನು ಎಲ್ಲ ದೇವ್ರ ಇಲ್ಲೇ ತೊಗೊಂಡು ಬರ್ತನು. ನಾನು ಫಸ್ಟ್ ಆ ದೇವ್ರ ತೊಳೆದ ತುಳಸಿ ಗಿಡಕ್ಕೆ ನೀರು ಹಾಕ್ತಿದ್ನಿ. ಇವಾಗ ತುಳಸಿ ಗಿಡ ಅದ ಒಣಗಿ ಹೋಗೈತಿ, ನೀರು ಹಾಕಕ್ಕೆ ಎಲ್ಲಿ ಜಾಗನೇ ಇಲ್ಲ. ಅದಕ್ಕಾಗಿ ನಾನು ಇಲ್ಲೇ ಸಿಂಕ್ ಒಳಗೆ ತೊಳೆದ ದೇವ್ರ ತೊಳ್ಯಾತೀನಿ ನೋಡ್ರಿ. ನಮ್ಮ ಹಳ್ಳ್ಯಾಗಾದ್ರೆ ದೇವ್ ಗಿಡಗಳು ಅದು ಇದು ಇರ್ತಾವೆ, ಸಿಟ್ಯಾಗ ಏನಿಲ್ಲ ರೀ ಇಲ್ಲಿ. ಅದಕ್ಕಾಗಿ ಸಿಂಕ್ ಒಳಗೆ ತೊಳೆದ ನೀರು ಹಾಕಾತ್ನು. ನೀರು ಹಾಕಾಕಂತ್ರು ಎಲ್ಲಿ ಜಾಗ ಇರಂಗಿಲ್ಲ ನಮಗೆ. ಏನು ಮಾಡೋದು ರೀ, ಎಲ್ಲ ಇಲ್ಲೇ ತೊಳೆದು ಇಲ್ಲೇ ಇದು ಮಾಡೋದು. ಎಲ್ಲ ದೇವ್ರ ತೊಳೆದು ಇಟ್ನಿ. ಆಮೇಲೆ ದೀಪ ಅದು ತೊಳ್ಯಾತಿದ್ನಿ ಎಲ್ಲ. ಇವಾಗ ತೊಳೆದಿಟ್ಟಿಂದ ಕುಂಕುಮ ಕಲಿಸಿ ದೇವ್ರಿಗೆಲ್ಲ ಕುಂಕುಮ ಹಚ್ಚಾತಿದ್ನಿ. ಏನಾರೇ ಹಬ್ಬ ಇತ್ತಂದ್ರೆ ನಮಗೂ ಒಂಥರ ಖುಷಿ ನೋಡ್ರಿ, ಅದು ಮಾಡಬೇಕು, ಮುಂಜಾನೆ ಎದ್ದು ಇದು ಮಾಡಬೇಕು ಅಂಥೇಳಿ. ನಮಗಷ್ಟ ಅಂದ್ರೆ ನಮಗಷ್ಟ ಇಲ್ಲ, ಎಲ್ಲಾರ್ಗಿ ಅಷ್ಟು ಖುಷಿನೇ ಇರ್ತೈತ್ರಿ. ಅಂದರೂ ಯುಗಾದಿ ಅಂತಂದ್ರೆ ಎಲ್ಲಾರ್ಗಿ ತೀರ ಹೊಸ ದಿನ ಇದು. ಅದಕ್ಕಾಗಿ ನಮ್ಮ ಹಳ್ಳಿ ಕಡೆ ಮುಂಜಾನೆ ಎದ್ದು ಪೂಜೆ ಅದು ಇದು ಅಂಥೇಳಿ ಎಷ್ಟು ಚಂದ ಇರ್ತೈತಿ. ಈ ಕಡೆ ಏನು ಹಂಗಿಲ್ಲ ರೀ, ಯುಗಾದಿ ಈ ಕಡೆ ಆಚರ್ಸಂಗಿಲ್ಲ ಅಂತವ್ರ. ನಾನು ಈ ತೆಂಗಿನಕಾಯಿಗೆ ಮಾವಿನಕಾಯಿ ಎಲೆ ಹಾಕಿ ಪೂಜೆ ಮಾಡಾತ್ನಿದ್ನಿ. ಒಬ್ರೊಬ್ರು ತಿನ್ನು ಎಲೆ ಹಾಕ್ತಾರೆ. ಇಲ್ಲಿ ತಿನ್ನು ಎಲೆ ಕೇಳಿ ಹತ್ತು ರೂಪಾಯಿಗೆ ಒಂದು ಹೇಳ್ರು. ಅದಕ್ಕಾಗಿ ಬೇಡ ಮಾವಿನಕಾಯಿ ಎಲೆನೇ ಇದು ಹಾಕುನು ಅಂಥೇಳಿ ಹಾಕಿ ಹತ್ತೀನಿ. ಮಾವಿನಕಾಯಿ ಎಲೆ ಹಾಕೋದ್ರಿಂದ ಎಷ್ಟು ಚಂದ ಕಾಣಿಸ್ತೈತ್ರಿ. ತಿನ್ನು ಎಲೆ ಹಾಕೋದಕ್ಕಿಂತ ಇದು ಹಾಕಿರೋ ತೀರಾ ಚಂದ ಅನಿಸ್ತೈತಿ. ಆಮೇಲೆ ಅದನ್ನೆಲ್ಲ ಮಾಡಿಟ್ಟ ಈ ದೇವ್ರ ತೊಳಿಲಾತಿದ್ನಿ. ಜಗಲಿ ಮತ್ತು ಇಲ್ಲೊಂದು ಫೋಟೋ ಇತ್ತು. ಯುಗಾದಿ ಅಂದರೆ ಇವತ್ತು ನೋಡ್ರಿ ನಮಗೆ ಹಿಂದೂಗಳಿಗೆ ಹೊಸ ವರ್ಷ ಆಗಿರ್ತೈತಿ. ಆಮೇಲೆ ನಾವೆಲ್ಲ ಏನು ಮಾಡ್ತೀವಂದ್ರೆ ಜನವರಿ ಒಂದನೇ ತಾರೀಕು ಬತ್ತಂದ್ರೆ ಇವತ್ತು ಹೊಸ ವರ್ಷ ಬಂತು, ಇವತ್ತು ಹೊಸ ವರ್ಷ ಬಂತು ಅಂತ ಹೇಳಿ ಪಾರ್ಟಿ ಮಾಡ, ಸ್ವೀಟ್ ಮಾಡ, ಅದು ಮಾಡ, ಇದು ಮಾಡ ಮಾಡ್ತೀವಿ. ಇದಲ್ರಿ ನಮಗೆ ಅದಲ್ರಿ ಯುಗಾದಿನ ನಮಗೆ ಹೊಸ ವರ್ಷ. ಆಮೇಲೆ ಇದನ್ನು ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ ಮತ್ತು ಗೋವಾದಲ್ಲಿ ಆಚರಣೆ ಮಾಡ್ತಾರೆ ರೀ. ಯುಗಾದಿ ಟೈಮ್ಗೆ ಎಲ್ಲ ಗಿಡಗಳ ಹೂ ಬಿಟ್ಟಿರ್ತಾವ. ಆಮೇಲೆ ಇವಾಗ ಮಾವಿನಕಾಯಿ ಸೀಸನ್ ಬಂದಿರ್ತೈತಿ. ಬೇವು ಬೆಲ್ಲ ತಿನ್ಬೇಕಂತ ಹೇಳ್ತಾರೆ ಯುಗಾದಿಗೆ. ಇಲ್ಲಿ ಬೇವಿನ ಗಿಡ ಇತ್ತು ಕರೆ ರೀ, ಅದಕ್ಕೆ ಹೂವು ಬಂದಿರಲಿಲ್ಲ. ನಾನು ತಪ್ಲ ತೊಗೊಂಡು ಬಂದಿದ್ನಿ ಜಳಕ ಮಾಡೋ ಹೊತ್ನ್ಯಾಗ, ಸ್ವಲ್ಪ ಹಾಕ್ಕೊಂಡು ಮಾಡಿನಿ. ಹೂವೇನು ಸಿಗಲಿಲ್ಲ ಎಲ್ಲಿ ನೋಡಿ. ಆಮೇಲೆ ಪೂಜೆ ಅದು ಎಲ್ಲ ಮುಗೀತೀಗ ದೀಪ ಹಚ್ಚಿನಿ, ಆಮೇಲೆ ಆರತಿನೂ ಹಚ್ಚಿನಿ, ಊದಿನ ಕಡ್ಡಿ ಅದು ಎಲ್ಲ ಹಚ್ಚಾತಿದ್ನಿ. ನೀವೆಲ್ಲ ಯುಗಾದಿ ಯಾವ ಥರ ಸೆಲೆಬ್ರೇಷನ್ ಮಾಡ್ತೀರಂತ ಹೇಳಿ ಕಮೆಂಟ್ ಮಾಡಿರಿ. ನೀವು ಇದೇ ಥರ ಸೆಲೆಬ್ರೇಷನ್ ಮಾಡ್ತಿದ್ರಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ನನಗೆ.
ಪ್ಲೀಸ್ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ, ಆಮೇಲೆ ಲೈಕ್ ಮಾಡಿರಿ. ಸ್ಕಿಪ್ ಮಾಡಲ್ದ ನೋಡಿರಿ. ನೀವು ಸ್ಕಿಪ್ ಮಾಡಿ ನೋಡ್ರಿ ಅಂದ್ರೆ ನನಗೆ ಏನೂ ಪ್ರಯೋಜನ ಇಲ್ಲ. ಅದಕ್ಕಾಗಿ ಫ್ರೀ ಟೈಮ್ದಾಗರೆ ಹಚ್ಚಿಡುತ್ತೆ ಬರ್ರಿ ವಿಡಿಯೋ. ನೋಡಿರಿ, ಪೂಜೆ ಅದು ಎಲ್ಲ ಆಯಿತು. ಆಮೇಲೆ ಊದಿನ ಕಡ್ಡಿನೂ ಹಚ್ಚಿ ಬೆಳಗಾತಿದ್ನಿ ದೇವ್ರಿಗೆಲ್ಲ. ಪೂಜೆ ಎಲ್ಲ ಮುಗೀತು ನೋಡ್ರಿ. ಇವಾಗ ಪೂಜೆ ವಿಡಿಯೋ ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮಾಡಿರಿ. ಪೂಜೆ ಅದು ಆಗಿಂದ ಸಾರಿ ಚೇಂಜ್ ಮಾಡಿನ ಫಸ್ಟ್. ಯಾವಾಗಾರ ಒಮ್ಮೆ ಸಾರಿ ಉಟ್ಕೊಂಡಿರ್ತೀವಿ, ಒಂಥರ ಆಕ್ಕಿರ್ತೈತಿ. ಅದಕ್ಕಾಗಿ ಫಸ್ಟ್ ಸಾಡಿ ಚೇಂಜ್ ಮಾಡಿ ನಾಷ್ಟ ಮಾಡ್ದೆವು. ನಾಷ್ಟ ಮಾಡಿಂದ ಬಾಂಡೆ ಅದು ಎಲ್ಲ ತಿಕ್ಕಿಟ್ನಿ. ತಿಕ್ಕಿಟ್ಟ ಡಬ್ ಹೊಡ್ಯಾತಿದ್ನಿ ರೀ ಅವನ್ನ ಎಲ್ಲ ಕಡೆ ಎಲ್ಲಿ ಇಡಬೇಕಲ್ಲ ಆ ಜಾಗಕ್ಕೆ ಇಡಾತಿದ್ನಿ. ನೀರದು ಎಲ್ಲ ಚೆಲ್ಲಿದ್ದೂರ್ಲೆ ಇಲ್ಲಿ ಸಣ್ಣ ವೈಫರ್ಲೆ ನೀರು ತೆಗಿಲಾತಿದ್ ನೋಡ್ರಿ. ಈ ವೈಪರ್ಲೆ ಹಿಂಗೆ ಜಗ್ದಿವಂದ್ರೆ ನೀರೇ ನಿಂತಿರಂಗಿಲ್ಲ. ಆಮೇಲೆ ಮಧ್ಯಾಹ್ನ ಅಡ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಾತಿದ್ನಿ. ಹೆಸ್ರು ಕಾಳು ಪಲ್ಯ ಮಾಡ್ಬೇಕಂತ ಹೇಳಿ ಮಾಡಿದ್ನಿ ಮೊಳಕಿದ. ಅವನ್ನ ನೀರಾಗ ಒಂದು ಸಲ ತೊಳೆದ್ನಿ. ತೊಳೆದಿಟ್ಟು ನೀರು ಬಸ್ಸಾಕಿಟ್ನಿ. ಆಮೇಲೆ ಕರ್ಬೇವ ಕೊತ್ತಂಬರಿ ಎಲ್ಲ ನೀರಾಗ ಫಸ್ಟ್ ತೊಳ್ಯಾತಿದ್ನಿ. ನೀವು ಹಂಗೆ ಏನಾರ ಹಾಕ್ತಿದ್ರಂದ್ರೆ ಹಂಗೆ ಹಾಕಬೇಡ್ರಿ, ಔಷಧದ್ದು ಹೊಡೆದಿರ್ತಾರಲ್ಲ, ಅದಕ್ಕಾಗಿ ತೊಳೆದ ಹಾಕುತ್ತ ಬರ್ರಿ. ಟೊಮೆಟೊ ಆಗಲಿ ಮೆಣ್ಸಿನ್ಕಾಯಿ ಆಗಲಿ ಏನೇ ಕಾಯಿಪಲ್ಯ ಇದ್ದರೂ ತೊಳೆದು ಹಾಕುತ್ತ ಬರ್ರಿ. ಯಾಕತ್ತಂದ್ರೆ ಹುಡುಗರು ಅದು ತಿಂತಿರ್ತಾವೆ. ಈಗಂತೂ ಔಷಧ ಹೊಡೆಯಲ್ದ ಯಾವ ಬೆಳೆಗಳ ಬೆಳೆಯಂಗೆ ಇಲ್ಲ. ಅದಕ್ಕಾಗಿ ನಾನು ಎಲ್ಲ ನೀರಾಗ ಫಸ್ಟ್ ತೊಳೆದು ಯೂಸ್ ಮಾಡ್ತೇನೆ. ಕಡಾವಂಗಿ ಕಾಯಕಿಟ್ಟಿದ್ನಿ, ಸ್ವಲ್ಪ ಎಣ್ಣೆ ಹಾಕಿದ್ನಿ. ಆಮೇಲೆ ಜೀರಿಗೆ ಸಾಸ್ಮಿ ಹಾಕಿದ್ನಿ. ಅದಕ್ಕೆ ಅವ ಚಟ್ಪಟ ಅನಾನ ಕಟ್ ಮಾಡಿರುವ ಈರುಳ್ಳಿ ಸೇರಿಸ್ನಿ. ಆಮೇಲೆ ಕರ್ಬೇವನು ಈರುಳ್ಳಿ ಜೊತೆಗೆ ಸೇರಿಸಿದ್ನಿ. ಒಂದು ಸ್ವಲ್ಪ ಫ್ರೈ ಮಾಡಿದ್ನಿ ಈರುಳ್ಳಿ. ಈರುಳ್ಳಿ ಫ್ರೈ ಆಗಿಂದ ಟೊಮೆಟೊ ಸೇರಿಸ್ತಿದ್ನಿ. ಟೊಮೆಟೊ ಜಲ್ದಿ ಬೇಯ್ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ರಿ, ಜಲ್ದಿ ಬೇಯ್ತೈತಿ ಟೊಮೆಟೊ. ನಾನೇ ಉಪ್ಪು ಹಾಕಿದ್ನಿ, ಅದ ವೀಡಿಯೋ ಒಳಗೆ ಸ್ಕಿಪ್ ಆಗೈತಿ. ಟೊಮೆಟೊ ಬೇದಿಂದ ಅದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಸೇರಿಸ್ತೀನಿ. ಆಮೇಲೆ ಇವಾಗ ತೊಳೆದಿಟ್ಟಿರು ಮೊಳಕೆ ಕಾಳು ಸೇರಿಸಿ ಫ್ರೈ ಮಾಡಿರಿ ಒಂದು ಸಲ. ಹಂಗೆ ಖಾರ ಉಪ್ಪು ಹಾಕಬೇಡ್ರಿ, ಫ್ರೈ ಮಾಡಿರಿ. ಫಸ್ಟಿಗೆ ಅವು ಬೇಯ್ಬೇಕ್ರಿ ಕಾಳು, ಅದಕ್ಕಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ನಾನು ಇದಕ್ಕೆ ಮಸಾಲೆ ಖಾರ ಹಾಕತ್ತಿದ್ನಿ. ಮೆಣ್ಸಿನ್ಕಾಯಿ ಹಾಕ್ರು ಬರ್ತೈತೆ ಕರೆ, ನಾವು ಮ ಮಸಾಲೆ ಖಾರನ ಯೂಸ್ ಮಾಡ್ತೀವಿ ರೀ. ಮಸಾಲೆ ಖಾರ ತಿನ್ಲಿಕ್ಕಂದ್ರೆ ಏನೋ ಒಂಥರ ಕಳ್ಕೊಂಡು ಹಂಗೆ ಆಕೈತಿ. ಅದಕ್ಕಾಗಿ ನಾನು ಮಸಾಲೆ ಖಾರ ಸ್ವಲ್ಪ ಉಪ್ಪು ಆಮೇಲೆ ಸ್ವಲ್ಪ ಸಕ್ಕರೆ ಹಾಕಿನಿ. ಆಮೇಲೆ ಎಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಹಾಕಿದ್ನಿ. ಅದಕ್ಕೆ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕರ್ಮೆ ಕೊತ್ತಂಬರಿ ಹಾಕಿದ್ನಿ.
ಕೊತ್ತಂಬರಿ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಮುಚ್ಚಿನ್ರಿ. ಇಷ್ಟ ನೋಡ್ರಿ ಹೆಸ್ರು ಕಾಳು ಮೊಳಕೆ ಪಲ್ಯ ಮಾಡೋದು. ಅದಾಗಿಂದ ಸ ಕೋಸಂಬರಿ ಮಾಡಾತೀನಿ ರೀ, ಸೌತೆಕಾಯಿ ಕೋಸಂಬರಿ. ಸಣ್ಣಂಗೆ ಸೌತೆಕಾಯಿ ಕಟ್ ಮಾಡಿಟ್ಟಿದ್ನಿ. ಆಮೇಲೆ ಈರುಳ್ಳಿ ಒಂದು ಕಟ್ ಮಾಡಿದ್ನಿ, ಸ್ವಲ್ಪ ಮೆಣ್ಸಿನ್ಕಾಯಿನೂ ಕಟ್ ಮಾಡಿಟ್ಟಿದ್ನಿ, ಎಲ್ಲನೂ ಹಾಕಿದ್ನಿ ರೀ. ಆಮೇಲೆ ಕೊತ್ತಂಬರಿ ಕಟ್ ಮಾಡ್ಕೊಳತ್ತಿದ್ನಿ, ಕೊತ್ತಂಬರಿನೂ ಸೇರಿಸಿದ್ನಿ ಅದಕ್ಕೆ. ಅದಾಗಿಂದ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದ್ನಿ. ಸಿಂಪಲ್ಲಾಗಿ ಮಾಡ್ಕೊಬೋದ್ರಿ ಇದು, ಐದು ನಿಮಿಷ ಒಳಗೆ ರೆಡಿ ಆಗುವಂಥದ್ರಿ ಇದು. ಚಪಾತಿ ಜೊತೆ ತಿನ್ನಾಕ ಸಖತ್ತಾಗಿರ್ತೈತಿ. ಆಮೇಲೆ ಸ್ವಲ್ಪ ಮೊಸರು ಸೇರಿಸ್ಕೊಂಡ್ನಿ. ಅದೆಲ್ಲ ಆಗಿಂದ ಚಪಾತಿ ಮಾಡೋಕೆ ತೆವಿ ಇಟ್ನಿ. ಚಪಾತಿ ಹಿಟ್ಟು ಮೊದ್ಲು ಕಲಿಸಿಟ್ಟಿದ್ನಿ ನಾನು. ಆಗ ಕಲಿಸಿ ಆಗ ಮಾಡಂಗಿಲ್ಲ, ಯಾಕಂದ್ರೆ ಚಪಾತಿ ಮೆತ್ತಗಾಗಂಗಿಲ್ಲ ಅಂಥೇಳಿ ಫಸ್ಟ ಕಲಿಸಿಟ್ಟೆ. ಪಲ್ಯ ಅದು ಎಲ್ಲ ಮಾಡಿದ್ನಿ ನಾನು. ಹಿಟ್ಟು ಹಚ್ಚಿ ಮಾಡಂಗಿಲ್ಲ ರೀ, ಈ ತಗಡು ಮೇಲೆ ಎಣ್ಣೆ ಹಚ್ಚಿ ಮಾಡ್ತ್ನು ಮೆತ್ತಗೆ ಆಕ್ಕಾವ ಹೇಳಿ. ಫಸ್ಟ್ ಲಟ್ಟಿಸಿ ಆಮೇಲೆ ನಾಲ್ಕು ಫೋಲ್ಡ್ ಮಾಡಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ಮಾಡಿ ತೆವ್ಯಾಗ ಹಾಕಿದ್ವಿ ಅಂದ್ರೆ ಮೆತ್ತಗಾಗಿ ಇರ್ತಾವ್ರಿ ಚಪಾತಿ. ಹೊಳ್ಳಿ ಮತ್ತು ಬೇಯಿಸೋ ಹೊತ್ನ್ಯಾಗ ನಾ ಏನು ಚ ಎಣ್ಣೆ ಅದು ಏನು ಹಚ್ಚಂಗಿಲ್ಲ, ಹಂಗೆ ಬೇಯಿಸಿ ತೆಗೆದು ಬಿಡ್ತ್ನು. ನೋಡಿರಿ ಫೈನಲಿ ಚಪಾತಿನೂ ಮಾಡೋದಾತು. ನೋಡಿರಿ ಎಷ್ಟು ಮೆತ್ತ ಬಂದಾವಂಥೇಳಿ. ನೀವು ಹಿಂಗೆ ಟ್ರೈ ಮಾಡಿರಿ. ಈ ವಿಡಿಯೋ ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮಾಡಿರಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿರಿ. ನಾ ಹಾಕ್ತಾ ಇರೋ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ನೋಡಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ವಿಡಿಯೋದಲ್ಲಿ ಏನಾರ ತಪ್ಪಿದ್ರೆ ಬೈಬೇಡ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಮತ್ತೆ ನಿಮಗೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you for watching.